ಅಮಾವಾಸ್ಯಾ ತಿಥಿ ಬಂದ ಕೂಡಲೇನ ಎಷ್ಟೋ ಜನರಿಗೆ ಗಾಬರಿ. ಯಾಕಂತಂದ್ರೆ ಕೆಟ್ಟದಾಗುವಂಥದ್ದೆಲ್ಲ ಅಮಾವಾಸ್ಯಾ ದಿವಸ ಆಗ್ತದೆ ಅಂತೆ. ಆದರೆ ಅಮಾವಾಸ್ಯಾ ತಿಥಿಯ ದಿವಸ ನೀವು ಏನು ಬೇಕಾದರೂ ಸಿದ್ಧಿಯನ್ನು ಮಾಡ್ಕೊಳ್ಬಹುದು. ಹೌದು, ನಾನು ಹೇಳುವಂಥದ್ದು ಅಗದಿ ಖರೆ ಅದ. ಅಮಾವಾಸ್ಯಾ ದಿವಸ ನೀವೇನು ದಾನ ಕೊಡ್ತೀರಲ್ಲ, ಆ ದಾನಕ್ಕೆ ಎರಡು ಪಟ್ಟು ಪುಣ್ಯ ಇದೆ. ಅಮಾವಾಸ್ಯೆ ದಿವಸ ನೀವು ಏನು ಮಂತ್ರಗಳನ್ನು ಹೇಳಿ ಆ ಮಂತ್ರಗಳನ್ನು ಸಿದ್ಧಿ ಮಾಡ್ಕೊಳ್ತೀರಿ, ಆ ಮಂತ್ರಗಳ ಜಪದಿಂದ ಪಾರಾಯಣದಿಂದ ವಿಶೇಷವಾದಂಥ ಸಿದ್ಧಿ ಪ್ರಾಪ್ತಿ ಆಗ್ತದೆ. ಹಾಗಿದ್ರೆ ಅಮಾವಾಸ್ಯೆ ದಿವಸ ನಾವು ಏನೇನು ಮಾಡಬೇಕು ಅಂತನ್ನುವುದನ್ನು ನಾವು ತಿಳಿದುಕೊಳ್ಬೇಕಾದದ್ದು ಅಂತಂದರೆ, ಅಮಾವಾಸ್ಯೆ ದಿವಸ ನಾವು ತರ್ಪಣವನ್ನು ಪಿತೃದೇವತೆಗಳಿಗೆ ಕೊಡಬೇಕು. ಯಾಕೆ ಅಂತಂದರೆ ಶ್ರದ್ಧಾಯಾಮ್ ದೀಯತೆ ಇತಿ ಶ್ರಾದ್ದಂ ಅಂತ. ಅಂದ್ರೆ ತಂದೆ ತಾಯಿಗಳು ಬದುಕಿದ್ದಾಗ ಅವರನ್ನು ಕುರಿತು ನಾವು ಅವ್ರು ಏನು ಮಾತು ಹೇಳ್ತಾರೆ ಆ ಮಾತನ್ನು ಕೇಳಿದ್ವಿ ಅಂತಂತಂದ್ರೆ ಹೇಳಬೇಕಾದ್ರೆ ಹೇಳ್ತಾರೆ, ಇಲ್ಲ ಶ್ರದ್ಧಾವಂತನಾದಂಥ ಮಗ ಇದ್ದಾನೆ ಅಂತ. ಒಂದ್ಸತ ಅವ್ರು ತೀರಿ ಹೋದರು ಅಂತಂತಂದ್ರೆ ಅವರನ್ನು ಉದ್ದೇಶಿಸಿ ಮಾಡಿಕೊಂತಹ ಕ್ರಿಯೆನೇ ಈ ಶ್ರಾದ್ದ. ಅದಕ್ಕೆ ಅನೇಕ ಶ್ರಾದ್ದಗಳನ್ನು ಹೇಳ್ತಿರಬೇಕಾದ್ರೆ ಆ ಅಮಾವಾಸ್ಯ ದಿವಸ ಕೂಡ ಶ್ರಾದ್ದವನ್ನು ಮಾಡಬೇಕು ಅಂತ ಹೇಳ್ತಾರೆ. ಆದ್ದರಿಂದ ಈ ತಿಥಿಯ ದಿವಸ ನಾವೇನು ಮಾಡಬೇಕು ಅಂತಂದರೆ ಆ ತರ್ಪಣವನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತಿನ ದಿವಸ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವಂಥದ್ದು, ವಾಹನ ಪೂಜೆಯನ್ನು ಮಾಡಬೇಕು. ಅದರ ಜೊತೆಗೆ ವಿಶೇಷವಾದಂಥ ಆಚರಣೆಗಳನ್ನು ಕೂಡ ನಾವು ಇವತ್ತಿನ ದಿವಸ ಮಾಡ್ತೇವೆ. ಆ ವಿಶೇಷವಾದಂಥ ಆಚರಣೆಗಳಲ್ಲಿ ವಾಹನವನ್ನು ಶುಭ್ರಗೊಳಿಸಿ ಆ ವಾಹನದಲ್ಲಿ ಲಕ್ಷ್ಮೀನಾರಾಯಣನನ್ನು, ಅದೇ ರೀತಿಯಾಗಿ ದುರ್ಗೆಯನ್ನು, ಮಹಾಲಕ್ಷ್ಮೀ ದೇವಿಯನ್ನು ಆವಾಹನ ಮಾಡಿ ಪೂಜೆಯನ್ನು ಮಾಡುವಂತಹ ಒಂದು ಕೈಂಕರ್ಯವನ್ನು ಅಮಾವಾಸ್ಯೆ ದಿವಸ ನಾವು ತಪ್ಪದೇ ಮಾಡ್ತೇವೆ. ಅದಕ್ಕೆ ಮಾತನಾಡ್ತಿರ್ಬೇಕಾದ್ರೆ ಹೇಳ್ತಾರೆ, ಇವತ್ತು ಅಮಾವಾಸ್ಯದ ಎಲ್ಲಿ ಹೊರಗೆ ಹೋಗಬೇಡ್ರಿ, ಇವತ್ತು ಅಮಾವಾಸ್ಯೆ ಅಲ್ಲದ ನೀವು ಅಲ್ಲಿ ಹೋಗಬೇಡ್ರಿ, ಇವತ್ತು ಅಮಾವಾಸ್ಯೆ ಅದ ಇಂಥ ಕೆಲಸ ಮಾಡಬೇಡ್ರಿ ಅಂತ ಹೇಳ್ತಾರೆ. ಆದರೆ ಯಾಕೆ ಆ ಮಾತನ್ನು ಹೇಳ್ತಾರೆ ಅಂತಂದರೆ, ಅಮಾವಾಸ್ಯಾ ತಿಥಿ, ಹುಣ್ಣಿಮೆ ತಿಥಿ, ಸೂರ್ಯಗ್ರಹಣ, ಚಂದ್ರಗ್ರಹಣ ಇದೆಲ್ಲವೂ ಕೂಡ ಇರೋದು ಯಾಕೆ ಅಂತಂತಂದರೆ ವಿಶೇಷವಾದಂತಹ ದಿನಗಳು ಇದ್ದದ್ದು ಸಾಧನ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ. ಅದಕ್ಕೆ ಇವತ್ತಿನ ದಿವಸ ನೋಡ್ರಿ, ಬಾಕಿ ದಿವಸ ಹೆಂಗಿರ್ತದ ಅಂತಂತಂದ್ರೆ ಮುಹೂರ್ತ ಆಗಿರ್ತಾ ಮತ್ತೊಂದು ಮುಗ್ದೊಂದು ಏನು ವಿಚಾರ ಮಾಡ್ಲಿಕ್ಕೆ ಹೋಗುದಿಲ್ಲ. ನಾವೇನು ಮಾಡಿ ಸರಳ ಹೋಗ್ತೇವೆ, ಕೆಲಸ ಮಾಡ್ಕೋತೇವೆ, ಬಂದ್ಬಿಡ್ತೇವೆ. ಆದ್ರೆ ಅಮಾವಾಸ್ಯೆ ಬಂತು ಅಂತಂತಂದ್ರೆ ಆ ಪೂಜೆಯನ್ನು ಮಾಡುವಾಗ ದೇವರನ್ನು ಸ್ಮರಿಸಿ, ಇಲ್ಲ ನನಗೆ ಒಳ್ಳೇದಾಗಲಿ, ಮ ಮರುದಿವಸದಿಂದ ಹೊಸ ತಿಂಗಳು ಪ್ರಾರಂಭ ಆಗ್ತಾ ಇದೆ ಅಂತೇಳಿ ಈ ರೀತಿಯಾಗಿ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಅಂದರೆ ವಿಚಾರ ಮಾಡಬೇಕಾದದ್ದೇನು ಅಂತಂದರೆ, ಪ್ರತಿಯೊಬ್ಬ ಮನುಷ್ಯ ಕೂಡ ಅನ್ಕೊಳ್ತಾನೆ ರೀ. ಎಷ್ಟೋ ಜನ ಅಂತಾರೆ ನಮ್ಮ ಭಾರತೀಯ ಶಾಸ್ತ್ರದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ಪ್ರಾಯಶ್ಚಿತ್ತಕ್ಕೆ ಅವಕಾಶ ಇಲ್ಲ ಅಂಥೇಳಿ. ಆದರೆ ಯಾರು ಹೇಳ್ತಾರೆ ಪ್ರಾಯಶ್ಚಿತ್ತಕ್ಕೆ ಅವಕಾಶ ಇಲ್ಲ ಅಂಥೇಳಿ? ಪ್ರಾಯಶ್ಚಿತ್ತಕ್ಕೆ ಅವಕಾಶ ಇದೆ ಇದೆ. ಅದಕ್ಕೆ ಹುಣ್ಣಿಮೆಯ ದಿವಸ, ಅಮಾವಾಸ್ಯೆಯ ದಿವಸ ಬಂದ ತಕ್ಷಣ ನಾವು ಪ್ರಾಯಶ್ಚಿತ್ತ ರೂಪವಾಗಿ ಅಲ್ಲಿ ತರ್ಪಣಾದಿಗಳನ್ನು ಕೊಡ್ತೇವೆ, ದೇವರಲ್ಲಿ ಪ್ರಾರ್ಥಿಸ್ತೇವೆ. ಈ ಒಂದು ತಿಂಗಳನ್ನು ಧಾರ್ಮಿಕತೆಯಿಂದ ಕಳೆದ್ನೋ, ದಾನ ಧರ್ಮಗಳನ್ನು ಮಾಡಿ ಕಳೆದ್ನೋ, ಏನು ಮಾಡಿ ಕಳೆದ್ನೋ ಗೊತ್ತಾಗಲಿಲ್ಲ, ಎಷ್ಟು ಜನರ ಮನಸ್ಸು ನೋಯಿಸಿದ್ನೋ ಗೊತ್ತಾಗಲಿಲ್ಲ. ಕಡಿಗೆ ನಾಳಿಂದ ಪ್ರತಿಪದಾ ತಿಥಿ ಅಂದರೆ ಹೊಸ ತಿಥಿ ಪ್ರಾರಂಭವಾಗ್ತದೆ. ಈ ತಿಂಗಳಾದರೂ ಸುದ್ದಾನು ನಾನು ದಾನವನ್ನು ಮಾಡಿ, ಧರ್ಮವನ್ನು ಮಾಡಿ, ಜೀವನದಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡು ಬಂದು ಒಳ್ಳೆಯ ಗುಣಗಳನ್ನು ಸಂಪಾದಿಸುವಂತಹ ತಿಂಗಳು ನನಗೆ ಪ್ರಾಪ್ತಿಯಾಗಲಿ ಅಂತನ್ನೋದನ್ನು ಇಟ್ಟುಕೊಂಡು ನಾವು ಅಮಾವಾಸ್ಯ ಮತ್ತು ಹುಣ್ಣಿಮೆಗಳನ್ನು ವಿಶೇಷವಾಗಿ ಆಚರಣೆ ಮಾಡ್ತೇವೆ. ಆದ್ದರಿಂದ ಅಮಾವಾಸ್ಯ ತಿಥಿ ಇದು ಶೋಕತೃತೀಯ, ಅಂದರೆ ಶೋಕವನ್ನು ಕೊಡುವಂತಹ ತಿಥಿ ಅಲ್ಲ, ಕಿಂತು ದುಃಖವನ್ನು ಕೊಡುವಂತಹ ತಿಥಿ ಅಲ್ಲ, ಇದು ಸರ್ವ ಸಂಪತ್ತನ್ನು ಕೊಡುವ ಸಾಧನಕ್ಕೆ ಅನುಕೂಲವಾಗುವಂತಹ ದಿನ. ಆದ್ದರಿಂದ ವಿಶೇಷವಾಗಿ ಈ ದಿನದಲ್ಲಿ ಮಂತ್ರಗಳ ಸಾಧನೆಯನ್ನು ಮಾಡಿ, ವೇದ ಪಠಣವನ್ನು ಮಾಡಿ, ಇದರಿಂದ ಅನುಕೂ ಅನುಗ್ರಹವಾಗ್ತದೆ. ಅದರ ಜೊತೆಗೆ ಯಾರಿಗೆ ದುಡ್ಡು ಹೆಚ್ಚಿಗೆ ಬರಬೇಕು ಅಂತದ ಪ್ರತಿ ಅಮಾವಾಸ್ಯ ಮತ್ತು ಹುಣ್ಣಿಮೆ ತಪ್ಪದೆ ಮಹಾಲಕ್ಷ್ಮೀ ದೇವಿಯ ಪೂಜನೆಯನ್ನು ಮಾಡಿ ನಿಮ್ಮ ಮನೆಗೆ ಆ ಲಕ್ಷ್ಮೀ ನಿವಾಸ ನಿರಂತರವಾಗಿರ್ತದೆ.